ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವಿಡಿಯೋ ಫ್ರೆಂಡ್ಸ್. ಅಂದರೆ ಶುಕ್ರವಾರದಿಂದ ನಾನು ಯಾವ ವಿಡಿಯೋನೂ ಅಪ್ಲೋಡ್ ಮಾಡಿರಲಿಲ್ಲ. ಈ ವಾರದಲ್ಲಿ ಅಪ್ಲೋಡ್ ಮಾಡಿರೋದು ಎರಡೇ ವಿಡಿಯೋ, ಇದು ಸೇರಿದ್ರೇ ಒಂದು ವಿಡಿಯೋ ಹಾಕಿದ್ದೀನಿ, ಇದು ಒಂದು ಹಾಕಿದ್ರೆ ಎರಡಾಗುತ್ತೆ. ಬಟ್ ಆ ಕಡೆ ಈ ಕಡೆ ಕೆಲಸ ನಡೀತಾ ಇರೋದ್ರಿಂದ ತುಂಬ ಸೌಂಡು, ಏನು ವಿಡಿಯೋಗಳು ಮಾಡ್ಕೊಳಕ್ಕಾಗ್ತಿಲ್ಲ. ಸೊ ಹಂಗಾಗಿ ನಾನು ಯಾವ ವಿಡಿಯೋನೂ ಮಾಡಿಲ್ಲ. ಸ್ವಲ್ಪ ನಾನು ಬ್ಯುಸಿ ಇದ್ದಿದ್ದರಿಂದ ಯಾವ ವಿಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಆ ವಿಡಿಯೋನ ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಆ ಕಡೆ ಈ ಕಡೆ ಸೌಂಡ್ ಕೇಳಿಸ್ತಾ ಇದೆ. ಬಟ್ ನಾನು ವಾಯ್ಸ್ ಓವರ್ ಕೊಡೋವಾಗ ಮ್ಯೂಟ್ ಮಾಡಿಕೊಂಡು ಆ ಕಿಟಕಿ ಬಾಗಿಲು ಎಲ್ಲನೂ ಕ್ಲೋಸ್ ಮಾಡಿಕೊಂಡ್ರೂ ಕೆಲವೊಂದು ಸರಿ ಮ್ಯೂಸಿಕ್ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲ ಕ್ಲೋಸ್ ಮಾಡಿಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ದಿನ ನಾನು ಲೈವ್ ಮಾಡಿದ್ದೆ. ಆ ಲೈವಲ್ಲಿ ಬೆಣ್ಣೆ ಕೃಷ್ಣ ಇದ್ದಾರಲ್ಲ, ಬೆಣ್ಣೆ ಕೃಷ್ಣ ಅಮ್ಮ, ನಂದಿನಿ ಅಮ್ಮ ಅವ್ರು ಬಂದಿದ್ದರು. ಸೊ ನನಗಂತೂ ತುಂಬ ಖುಷಿ ಆಯಿತು ಅವ್ರು ನನ್ನ ಲೈವ್ಗೆ ಬಂದಿದ್ದು. ತುಂಬ ಖುಷಿ ಆಯಿತು ನನಗೆ. ಹಬ್ಬದ ದಿನವೇ ಬಂದಿದ್ದರು ಅವರು. ಸೊ ಅದೊಂದು ನನಗೆ ತುಂಬಾ ಖುಷಿ ಆಯಿತು. ಇದೇನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ಬನ್ನಿ ಫ್ರೆಂಡ್ಸ್ ನೋಡೋಣ. ಏನಂದರೆ ನಮ್ಮ ನಮ್ಮ ಮನೆಯವರು ಊರಿಗೆ ಹೋಗಿದ್ರಲ್ವ, ನಮ್ಮ ನಾದಿನಿ ಸ್ವಲ್ಪ ಬೇಳೆ ಕೊಟ್ಟು ಕಳಿಸಿದ್ದಾಳೆ ನೋಡಿ. ಇದು ತೊಗರಿ ಬೇಳೆ, ಇದು ಅಂದರೆ ಮನೇಲೇ ರೆಡಿ ಮಾಡಿದಂಥ ಬೇಳೆ, ಇದು ಅಂಗಡಿಯಿಂದ ತೊಗೊಂಡು ಬಂದಿರೋ ಬೇಳೆ. ಅದೆರಡನ್ನೂ ನೀವು ನೋಡ್ತಾ ಇರ್ಬೋದು ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿ. ಆ ಎರಡು ಬೇಳೆನಲ್ಲೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ ಮನೇಲಿ ಮಾಡಿರೋ ಬೇಳೆಗೆ ಒಂದೊಂದು ಸಿಪ್ಪೆ ಬಂದಿರುತ್ತೆ ಅಷ್ಟೇ. ಬಟ್ ಅಂಗಡೀಲಿ ತೊಗೊಂಡು ಬಂದಿರೋ ಬೇಳೆಗೆ ಸಿಪ್ಪೆ ಇರೋದಿಲ್ಲ, ಬಟ್ ಟೇಸ್ಟ್ ಬರೋದಿಲ್ಲ ಫ್ರೆಂಡ್ಸ್. ಹಿಂದಿನ ಕಾಲದಲ್ಲೆಲ್ಲ ಮಣ್ಣು ಹಚ್ಬಿಟ್ಟು, ಅಂದರೆ ಕೆಂಪು ಕಲರ್ ಮಣ್ಣು ಬರುತ್ತಲ್ವ, ಕೆಂಪು ಮಣ್ಣು ಅಂತಾರಲ್ಲ, ಆ ಕೆಂಪು ಮಣ್ಣನ್ನು ಹಚ್ಬಿಟ್ಟು ಹೊಡಿತಾಯಿದ್ರು ಕಲ್ಲಲ್ಲಿ. ಅದ್ರ ಟೇಸ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಹೆಂಗೆ ಅಂದರೆ ಮಿಷಿನ್ಗೆ ಹಾಕ್ಬಿಡ್ತಾರೆ ನೋಡಿ. ಇದು ಕಲ್ಲಲ್ಲಿ ಹೊಡೆದಿರೋ ಬೇಳೆ, ಇದು ಮನೇಲೇ ರೆಡಿ ಮಾಡಿದಂಥ ಬೇಳೆ ಇದು. ತೊಗರಿಕಾಳು ಬೆಳೆದಿದ್ರಲ್ವ ನಮ್ಮ ಪದ್ಮ ಅವರು, ಅಂದರೆ ನಮ್ಮ ನಾದಿನಿಯವರು, ಹಾಗಾಗಿ ಮನೇಲೇ ಅವಳು ಮಣ್ಣೆಲ್ಲ ಹಚ್ಬಿಟ್ಟು ಮನೇಲೇ ಮಾಡ್ಕೊಂಡಿರೋ ಬೇಳೆ ಅದು. ಅದು ಅಂಗಡಿಯಿಂದ ತೊಗೊಂಡು ಬಂದಿದ್ದೀನಿ ಕವರಲ್ಲಿರೋದನ್ನು. ಇದ್ರ ಟೇಸ್ಟ್ ಬಂದಿರೋ ಥರ ಅದು ಬರೋದಿಲ್ಲ, ಅದಕ್ಕೋಸ್ಕರನೇ ನಾನು ಹೇಳಿದ್ದು. ನೀವೆಲ್ಲ ಊರ ಕಡೆ ಹೋಗ್ತಾ ಇರ್ತೀರ ಕೆಲವರೆಲ್ಲನೂ, ಅಲ್ಲಿ ಬೇಳೆ ಈ ಥರ ಮಾಡಿಟ್ಟಿರ್ತಾರಲ್ವ, ಅಲ್ಲಿ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟೂ ಬರುತ್ತೆ, ಬೇಗ ಕೆಡೋದು ಇಲ್ಲ. ಅದೇ ನಾವಿಲ್ಲಿ ಅಂಗಡಿಯಿಂದ ತೊಗೊಂಡು ಬಂದಿರೋ ಬೇಳೆಗೆ ಮಣ್ಣು ಹಚ್ಚಿರೋದಿಲ್ಲ, ಏನಿಲ್ಲ, ಡೈರೆಕ್ಟು ಮಿಷಿನಲ್ಲಿ ಹೊಡೆಯೋದ್ರಿಂದ ಸಿಪ್ಪೆ ಮಾತ್ರ ಬಿಟ್ಕೊಂಡಿರುತ್ತೆ, ಬಟ್ ಸಾಂಬಾರು ಅಷ್ಟು ಟೇಸ್ಟ್ ಬರೋದಿಲ್ಲ. ಯಾರಿಗಾದ್ರೂ ಈ ಥರ ಊರ ಕಡೆಗೆ ಹೋದಾಗ ಬೇಳೆಗಳು ಸಿಕ್ಕಿದ್ರೆ ತೊಗರಿ ಬೇಳೆ ತೊಗೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ ಅದು. ಹಿಂದಿನ ಕಾಲದವರೆಲ್ಲ ಮಾಡಿರೋದು ನಿಜಾನೇ. ಯಾಕೆಂದರೆ ಅವರೆಲ್ಲನೂ ಅವಾಗೆಲ್ಲ ಏನಿತ್ತು ಹೇಳಿ, ಮಿಷಿನ್ ಇರಲಿಲ್ಲ, ಏನಿಲ್ಲ, ಎಲ್ಲ ಕಲ್ಲಲ್ಲೇ ಬೀಸೆ ಕಲ್ಲಲ್ಲೆಲ್ಲ ಹೊಡಿತಾಯಿದ್ರು. ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರೋದು. ಈ ಬೇಳೆನೂ ಅಷ್ಟೇ ತುಂಬ ಚೆನ್ನಾಗಿತ್ತೆ ಟೇಸ್ಟು. ನಮ್ಮ ಪದ್ಮ ಕೊಟ್ಟು ಕಳಿಸಿರೋ ಬೇಳೆ ಮಣ್ಣು ಹಚ್ಬಿಟ್ಟು ಅದನ್ನ ಬಿಡ್ತಾರೆ, ಮೂರು ನಾಲ್ಕು ದಿನ ಬಿಡ್ತಾರೆ ಮಣ್ಣಲ್ಲೇ.
ಕಲಸ್ಬಿಟ್ಟು ಕಾಳನ್ನ, ಅಂದರೆ ತೊಗರಿ ಕಾಳನ್ನ. ಆಮೇಲೆ ಅದನ್ನು ಮೂರು ನಾಲ್ಕು ದಿನ ಆದಮೇಲೆ ಬಿಸಿಲಲ್ಲೆಲ್ಲ ಒಣಗಿಸ್ಬಿಟ್ಟು ನಾವು ಇದನ್ನು ಹೊಡಿತೀವಿ ಅಲ್ವಾ, ರಾಗಿ, ಅದರ ಅದೇ ಬೇರೆ, ರಾಗಿ ಹಿಟ್ಟು ಹೊಡಿಯೋದೇ ಬೇರೆ, ಬೇಳೆ ಹೊಡಿಯೋಕ್ಕೆ ಅಂತಲೇ ಬೇರೆ ಬೀಸೆ ಕಲ್ಲು ಬರುತ್ತೆ. ಆ ಬೀಸೆ ಕಲ್ಲಿಂದ ಹೊಡೆದಿರೋ ಬೇಳೆಗಳಿದು. ಯಾರಿಗಾದ್ರೂ ಸಿಕ್ಕಿದ್ರೆ ಮಿಸ್ ಮಾಡ್ಕೋಬೇಡಿ, ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾ ಇರ್ತಾರೆ ನೋಡಿ, ತೊಗರಿ ಕಾಳು ಬೆಳೀತಾರಲ್ವ, ಅವ್ರ ಮನೆಗಳಲ್ಲೆಲ್ಲ ಮಾಡ್ತಾ ಇರ್ತಾರೆ. ಹೋದಾಗ ಒಂದು ಐದು ಕೆ ಜಿನೋ ಆರು ಕೆ ಜಿನೋ ತೊಗೊಂಡ್ಬಂದು ಇಟ್ಕೊಂಡ್ರೆ ವರ್ಷ ಪೂರ್ತಿ ಆಗುತ್ತೆ, ಬೇಗ ಕೆಡೋದು ಇಲ್ಲ ಅದು. ಅದರಲ್ಲಿ ಏನೊಂದು ಸಿಪ್ಪೆ ಬರ್ಬೋದು ಅಷ್ಟೇ, ಸಿಪ್ಪೆಗಳು ಬರುತ್ತೆ ಒಂದೊಂದು. ಅದನ್ನು ನಾವು ತೊಳೆಯೋವಾಗ ನೆನೆಸ್ಬಿಟ್ಟು ಒಂದೆರಡು ನಿಮಿಷ ನೆನೆಸ್ಬಿಟ್ಟು ತೊಳೆದ್ಬಿಟ್ರೆ ಎಲ್ಲ ಹೋಗ್ಬಿಡುತ್ತೆ, ಸಿಪ್ಪೆ ಇರೋದಿಲ್ಲ ಏನಿಲ್ಲ. ಬಟ್ ಕೆಲವರೆಲ್ಲ ಅದೆಲ್ಲ ಸಿಪ್ಪೆ ಇದೆ, ನೋಡೋಕೆ ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣಕ್ಕೆ ಅದನ್ನ ತೊಗೊಳ್ಳೋದಿಲ್ಲ ಅಷ್ಟೇ, ನೋಡೋಕೆ ಚೆನ್ನಾಗಿರಲ್ಲ ಅಷ್ಟೇ. ಬಟ್ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅದು. ಅಂಗಡೀಲಿ ತೊಗೊಂಡು ಬಂದಿರೋ ಬೇಳೆಗೆ ಪಾಲಿಷ್ ಹಾಕಿರ್ತಾರಲ್ವ, ಹಂಗಾಗಿ ಅದು ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಇದು ರಾ ಇರುತ್ತೆ ಎಲ್ಲ, ಇದಕ್ಕೇನು ಪಾಲಿಷ್ ಹಾಕಿರೋದಿಲ್ಲ, ಅದಕ್ಕೋಸ್ಕರ ಇದು ಆ ಥರ ಕಾಣಿಸೋದಿಲ್ಲ ಅಷ್ಟೇ. ಆದರೆ ಕೆಲವರು ಪಾಲಿಷ್ ಇರಲ್ಲ, ನೋಡೋಕೆ ಚೆನ್ನಾಗಿರಲ್ಲ ಅಂತಂದು ಹೇಳ್ಬಿಟ್ಟು ಅಂಗಡಿಯಿಂದ ತೊಗೊಂಡು ಬಂದು ಮಾಡ್ತಾರೆ ಬೇಳೆಗಳನ್ನ. ಬಟ್ ಒಂದು ಸಾರಿ ತೊಗೊಂಡು ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಬೇಳೆಗೆ ಏನು ಟೇಸ್ಟ್ ಇದೆ, ಆ ಬೇಳೆಗೆ ಏನು ಟೇಸ್ಟ್ ಇದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ನಾನು ಅದು ಹತ್ರದಿಂದ ಆ ಬೇಳೆನ ಯಾವ ಥರ ಇದೆ ಅಂತಂದು ಹೇಳ್ಬಿಟ್ಟು. ನಂದಿನ್ನೂ ಊಟ ಆಗಿರಲಿಲ್ಲ, ಸೊ ಅದಕ್ಕೋಸ್ಕರ ಊಟ ಹಾಕೋತಾ ಇದ್ದೀನಿ ನೋಡಿ. ವೀಡಿಯೋ ಮಾಡ್ಕೋತಾನೆ ಊಟ ಹಾಕ್ಕೊಂಡು ತಿನ್ಕೊಳ್ತಾ ಇದ್ದೆ ನಾನು. ಲೇಟಾಗಿ ಹೋಗಿತ್ತು ಆಲ್ರೆಡಿ, ಜೊತೆಗೆ ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ರೆಡಿ ಆಗಿಬಿಟ್ಟು ಇದೊಂದು ವೀಡಿಯೋ ಮಾಡಿ ಹೋಗೋಣ, ಒಂದು ವಾರದಿಂದ ಮಾಡಿಲ್ಲ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ವೀಡಿಯೋನ. ದಯವಿಟ್ಟು ಈ ಥರ ಬೇಳೆಗಳು ಸಿಕ್ಕಿದ್ರೆ ಎಲ್ಲೂ ಮಿಸ್ ಮಾಡಬೇಡಿ, ತೊಗೊಂಡು ಬನ್ನಿ, ಒಂದು ಸಾರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಸಾಂಬಾರು. ನೋಡಿ ಸಾ ಊಟ ಹಾಕ್ಕೊಂಡು ತಿಂತಾಯಿದ್ದೀನಿ ಇವಾಗ ನಾನು. ಹೊರಗಡೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ, ತುಂಬ ಬಿಸಿಲು ಬೇರೆ ಇದೆ, ಸೊ ಹೋಗಿ ಬರಬೇಕು. ನೋಡಿ ಯಾವ ಥರ ಇದೆ ನೋಡಿ, ಇದು ಅಂಗಡಿಯಿಂದ ತಂದಿರೋದು, ಪಾಲಿಷ್ ಹಾಕಿರೋ ಬೇಳೆ ಇದು. ಇದು ಮನೇಲೇ ರೆಡಿ ಮಾಡಿರೋ ಬೇಳೆ ನೋಡಿ. ಒಂದೊಂದು ಸಿಪ್ಪೆ ಬರ್ಬೋದು ಅಷ್ಟೇ, ಈ ಥರ ಇರುತ್ತೆ ಸಿಪ್ಪೆಗಳು ಎಲ್ಲ ಫುಲ್ ತೆಗಿಯೋಕ್ಕೆ ಆಗೋದಿಲ್ಲ, ಅದು ಕಲ್ಲಲ್ಲಿ ಹೊಡಿತಾರಲ್ವ, ಆವಾಗ ಒಂದೊಂದು ಸಿಪ್ಪೆಗಳು ಬರುತ್ತೆ. ಅದೇನು ನೆನೆಸ್ಬಿಟ್ಟು ತೊಳೆದ್ರೆ ಹೋಗ್ಬಿಡುತ್ತೆ, ಇರೋದಿಲ್ಲ ನೋಡಿ. ಇದನ್ನು ಮಿಷಿನಲ್ಲಿ ಹಾಕ್ಬಿಟ್ಟು ಪಾಲಿಷ್ ಕೊಟ್ಟಿರ್ತಾರೆ ಇದಕ್ಕೆ, ಸೊ ಅದಕ್ಕೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟೇ ಡಿಫ್ರೆನ್ಸ್ ಫ್ರೆಂಡ್ಸ್. ಚೆನ್ನಾಗಿ ಕಾಣುತ್ತೆ ಅಂತ ಹೋದರೆ ಟೇಸ್ಟ್ ಇರಲ್ಲ ನೋಡಿ. ಚೆನ್ನಾಗಿ ಕಾಣಲ್ಲ ಅಂದ್ರೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹಿಂದಿನ ಕಾಲ ಅವ್ರು ಮಾಡಿರೋದೆಲ್ಲನೂ ಸುಮ್ಮನೆ ಮಾಡಿರಲ್ಲ ಫ್ರೆಂಡ್ಸ್ ಅವರು, ಅಲ್ವಾ? ಸೊ thank you friends. ನೋಡಿ, ಸಿಕ್ಕಿದ್ರೆ ತೊಗೊಳ್ಳಿ.
ಒಂದು ಸರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಒಂದೊಂದು ಲೈಕ್ ಕೊಡಿ. ವಿಡಿಯೋ ನೋಡ್ತಿದ್ದೀರಾ ಬಟ್ ಲೈಕ್ಗಳು ಕೊಡ್ತಾಯಿಲ್ಲ, ಸುಮ್ಮನೆ ಕಮೆಂಟ್ಗಳು ಹಾಕ್ತಾಯಿದ್ದೀರಾ ಅಷ್ಟೇ. So thank you friends.